Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ರಾತ್ರಿ ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೆ ಸ್ಟವ್ ಮೇಲೆ. ಸ್ವಲ್ಪ ತವಾನ ಬಿಸಿ ಮಾಡಿ ಅದ್ರ ಮೇಲೆ ಪಾತ್ರೆ ಇಟ್ಟಿದ್ದೆ, ದೋಸೆ ಹಿಟ್ಟು ಉಬ್ಬಿ ಬರಲಿ ಅಂತ. ಅದೇನಾಗ್ಬಿಟ್ಟೈತೆ, ಫುಲ್ಲು ಆಚೆ ಬೇಸಿಗೆ ಕಾಲ ಅಲ್ವಾ, ಜಾಸ್ತಿ ಉಬ್ಬಿ ಆಚೆ ಎಲ್ಲ ಸುರಿದ್ಬಿಟ್ಟಿತ್ತು. ಸ್ವಲ್ಪ ಆರು ಮುಕ್ಕಾಲಂಗೆ ಎದ್ದಿದ್ದೆ ನಾನು. ಆರು ಗಂಟೆಗೆ ಎದ್ದಿದ್ರೆ ಸ್ವಲ್ಪ ಕಡಿಮೆ ಇರ್ತಿತ್ತೇನೋ. ಟೈಮ್ ಆಗ್ತಾ ಆಗ್ತಾ ಜಾಸ್ತಿ ಉಕ್ಕಿ ಎಲ್ಲ ಆಚೆ ಬಂದ್ಬಿಟ್ಟಿತ್ತು ಹಿಟ್ಟು. ಅದಕ್ಕೆ ಏನು ಮಾಡಿದೆ, ಸೋಪ್ ಹಾಕ್ಕೊಂಡು ಅದನ್ನೆಲ್ಲ ಉಜ್ಜಿ ಒಂದು ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಫಸ್ಟು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಡೋದ ಅಂತ ಇಡ್ಲಿ ಮಾಡಿದ್ದೆ. ಹಾಗೆಯೇ ಚಟ್ನಿ ಮಾಡಿ ಆರ್ಯನ್ಗೆ ಹಾಕ್ಕೊಟ್ಬಿಟ್ಟೆ. ನಮ್ಮ ಮಾಮ ಇನ್ನೂ ಯಾರೂ ತಿಂದಿಲ್ಲ, ಅವ್ರಿಗೆಲ್ಲ ಟಿಫನ್ ಹಾಕ್ಕೊಟ್ಬಿಟ್ಟು ಲಂಚ್ ಏನು ಕಟ್ಟೋದಿರಲಿಲ್ಲ. ರಿಯನ್ಗೆ ಆರ್ಯನ್ಗೆ ಮಾತ್ರ ಲಂಚ್ ಕಟ್ಟಬೇಕಾಗಿತ್ತು. ನಮ್ಮ ಮಾಮ ಬಂದು ಅಲ್ಲೇ ಊಟ ಇರುತ್ತೆ ಕ್ಯಾಂಟೀನಲ್ಲಿ ಅಂತ ಹೇಳಿದ್ರು. ಅದರಿಂದ ಅವ್ರಿಗೆ ಟಿಫನೆಲ್ಲ ಹಾಕ್ಕೊಟ್ಬಿಟ್ಟು ಈಗ ಅದನ್ನೆಲ್ಲ ಈಗ ಫಸ್ಟ್ ಸ್ಟೌನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಳೋದ ಅಂತ ಒರೆಸ್ತಾ ಇದ್ದೀನಿ. ಅದೇನಾಗೈತೆ, ನಾನು ಸ್ವಲ್ಪ ಹೊತ್ತು ಉಜ್ಜಿ ಆ ಹಿಟ್ಟನ್ನೆಲ್ಲ ತೆಗೆದ್ಬಿಟ್ಟಿದ್ದೆ. ಸೋಪ್ ಉಜ್ಜಿ ಬಿಟ್ಟಿದ್ನಲ್ಲ, ಅದು ಬಿಸಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಅಂಟ್ಕೊಂಡ್ಬಿಟ್ಟಿತ್ತು. ಅದರಿಂದ ಏನು ಮಾಡಿದೆ, ಪುನಃ ನೀ ಸೋಪ್ ಹಾಕ್ಕೊಂಡು ಉಜ್ಜಿ ಆಮೇಲೆ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ ಒಳ್ಳೆ ಬಟ್ಟೆಲಿ. ಯಾಕಂದರೆ ಸ್ಟೌವೆಲ್ಲ ಕ್ಲೀನ್ ಮಾಡಿ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಈ ಕೌಂಟರ್ ಟಾಪ್ ಮೇಲೆ ಇರೋ ಪಾತ್ರೆನೆಲ್ಲ ಅದ್ರ ಮೇಲೆ ಇಟ್ಬಿಡ್ಬೋದು ಅಂತ ಫಸ್ಟು ಅದನ್ನು ಒರೆಸ್ಕೊತಾ ಇದ್ದೀನಿ. ನನ್ನ ಕೈಯಲ್ಲಿ ಕಲಸಿದ ಹಿಟ್ಟು ಜಾಸ್ತಿ ಉಬ್ಬೋದೇ ಇಲ್ಲ, ಹುಳಿ ಬರೋದೇ ಇಲ್ಲ ಹಿಟ್ಟು. ಆದರೆ ಈಗ ಬೇಸಿಗೆ ಕಾಲ ಇರೋದ್ರಿಂದ ತುಂಬ ಆಚೆ ಬಂದ್ಬಿಟ್ಟಿತ್ತು. ಬಿಸಿ ಇದ್ದರೆ ನಾನು ಉಬ್ಬೋದಿಲ್ವೇನೋ ಹಿಟ್ಟು ಅಂತ ತವಾನ ಬಿಸಿ ಮಾಡಿ ದೋಸೆ ತವಾನ ಅದ್ರ ಮೇಲೆ ಇಟ್ಟು ಮುಚ್ಚಳ ಹಾಕಿದ್ದೆ. ಆದರೆ ನೋಡಿದ್ರೆ ಫುಲ್ಲು ಆಚೆ ಎಲ್ಲ ಉಕ್ಬಿಟ್ಟಿತ್ತು. ಅದಕ್ಕೆ ಎರಡೆರಡು ಕೆಲಸ ಆಗ್ಬಿಡ್ತು ಫ್ರೆಂಡ್ಸ್. ಅದಕ್ಕೆ ಅದನ್ನೆಲ್ಲ ಒರೆಸ್ಕೊಂಡು ಸ್ಟವ್ ಮೇಲೆ ಇರೋ ಸ್ಟ್ಯಾಂಡ್ಸ್ನೆಲ್ಲ ಕೂಡ ಸೋಪ್ ಹಾಕಿ ಉಜ್ಜಿ ಅದನ್ನು ಕೂಡ ಕ್ಲೀನಾಗಿ ತೊಳ್ಕೊಂಡು ಅದ್ರ ಮೇಲೆ ಇಟ್ಟು ಆಮೇಲೆ ಕೌಂಟರ್ ಟಾಪ್ ಮೇಲೆ ಇರೋ ಪಾತ್ರೆನೆಲ್ಲ ಅದರಲ್ಲಿ ಇಡ್ತಾ ಇದ್ದೀನಿ. ಫಸ್ಟು ಪಾತ್ರೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಟಿಫನ್ ಮಾಡೋದಾ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಕೆಲಸ ಎಲ್ಲ ಆದಮೇಲೆ ಪಾತ್ರೆನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದೆ. ಡೈನಿಂಗ್ ಟೇಬಲ್ ಮೇಲೆ ಇರೋ ಎಲ್ಲ ಥಿಂಗ್ಸ್ನು ಕೂಡ ತೆಗೆದು ಎಲ್ಲೆಲ್ಲಿತ್ತೋ ಅಲ್ಲೇ ಇಟ್ಟು ಆಮೇಲೆ ತೊಳೆಯೋ ಪಾತ್ರೆನೆಲ್ಲ ಸಿಂಕ್ಗೆ ಹಾಕ್ಕೊಂಡು ಅದನ್ನು ಕೂಡ ವಾಶ್ ಮಾಡಿಬಿಟ್ಟೆ. ಅದಾದಮೇಲೆ ಬಾಗಿಲೆಲ್ಲ ಕ್ಲೀನಾಗಿ ಗುಡಿಸಿ ರಂಗೋಲಿ ಹಾಕಿ ಹೂ ತಂದು ಕೊಟ್ಟಿದ್ರು ನಮ್ಮ ಮಾಮ. ಅದನ್ನು ಹೂನೆಲ್ಲ ಇಟ್ಟು ಬಾಗಿಲಿಗೆ ಅರೇಂಜ್ ಮಾಡಿ ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಚರ್ಚ್ಗೆ ಹೋಗಬೇಕು ಅನ್ನೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಈಗ ಈಸ್ಟರ್ ಹಬ್ಬ ಬರೋದ್ರಿಂದ ಗುಡ್ ಫ್ರೈಡೆ ನಮಗೆ ಶಿಲ್ಬೆ ಹಾದಿ ಅಂತ ಹೋಗ್ತಾ ಇರ್ತೀನಲ್ವ ವಾರ ವಾರ, ಅದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹತ್ತು ಗಂಟೆಗೆ ಬೆಳಗ್ಗೆನೇ ಹೋಗ್ತೀನಿ ನಾನು, ಸಾಯಂಕಾಲನೂ ಇರುತ್ತೆ. ಅದು ತುಂಬ ರಶ್ ಆಗುತ್ತೆ, ಕೂತ್ಕೊಳ್ಳೋಕ್ಕೆ ಚೇರ್ ಕೂಡ ಸಿಗೋದಿಲ್ಲ. ಬರೋರೆಲ್ಲ ಏನು ಮಾಡ್ತಾರೆ, ಸೆಕೆಗೆ ಫ್ಯಾನು ಇರೋ ಜಾಗಕ್ಕೆ ಹೋಗಿ ಕೂತ್ಬಿಡ್ತಾರೆ. ಆಮೇಲೆ ನಾವು ಆಮೇಲೆ ಹೋಗ್ತೀವಲ್ವ, ಫ್ಯಾನ್ ಇಲ್ಲದೆ ಇರೋ ಜಾಗಕ್ಕೆ ಕೂತ್ಕೊಂಡ್ರೆ ಸಾಕು, ತುಂಬ ಸೆಕೆ ಆಗ್ತಾ ಇರುತ್ತೆ. ಜಾಗಕ್ಕೆ ತುಂಬ ನನಗೆ ನಿನಗೆ ಅಂತ ಕೂತ್ಬಿಟ್ಟಿರ್ತಾರೆ. ಅವ್ರ ಫ್ಯಾಮಿಲಿ ಒಬ್ರು ಕೂತ್ಕೊಂಡ್ರೆ ಅವ್ರ ಫ್ಯಾಮಿಲಿಗೋಸ್ಕರ ಸೀಟ್ಗಳನ್ನೆಲ್ಲ ಇಟ್ಕೊತಾರೆ. ಅದರಿಂದ ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು ನಮಗೆ ಸುಮಾರು ವರ್ಷದಿಂದ. ಅದರಿಂದ ಈಗ ಎರಡು ವರ್ಷದಿಂದ ಬೆಳಗ್ಗೆ ಹತ್ತು ಗಂಟೆಗೆ ಕೊಂಕಣಿ ಭಾಷೆಯಲ್ಲಿ ನಡೆಯುತ್ತೆ ಶಿಲ್ಬೆ ಆದಿ, ಅದಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಇದು ವಾರ ವಾರ ಎಲ್ಲ ಫೋಟೋ ಹತ್ರನೂ ನಿಂತು ಹದಿನಾಲ್ಕು ಫೋಟೋ ಇರುತ್ತೆ. ಜೀಸಸ್ಸು ಕಷ್ಟಪಟ್ಟಿರೋ, ಯಾವ ರೀತಿ ಅವರು ಹಿಂದಿನ ದಿನ ಕಷ್ಟಪಟ್ಟರು, ಸಾವು ಬರೋಕ್ಕೆ ಮುಂಚೆ, ಅದ್ರದ್ದೆಲ್ಲ ಒಂದೊಂದು ಫೋಟೋ ಮಾಡಿ ಹಾಕಿರ್ತಾರೆ, ಹದಿನಾಲ್ಕು ಫೋಟೋ. ಆ ಒಂದೊಂದು ಫೋಟೋ ಹತ್ರನೂ ಶಿಲ್ಬೆ ಹಿಡ್ಕೊಂಡು ಒಂದು ಒಬ್ಬರು ಶಿಲ್ಬೆ ಹಿಡ್ದಿರ್ತಾರೆ, ಇಬ್ಬರು ಕ್ಯಾಂಡ್ಲ್ ಇಟ್ಕೊಂಡು ಮಧ್ಯದಲ್ಲಿ ನಿಂತಿರ್ತಾರೆ ಒಂದೊಂದು ಫೋಟೋ ಹತ್ರ. ಅಲ್ಲಿ ಒಂದೊಂದು ಪ್ಲೇಸ್ಗೂ ಒಂದೊಂದು ಪ್ರೇಯರ್ ಇರುತ್ತೆ, ಅದನ್ನು ಹೇಳ್ತಾ ಕಂಟಿನ್ಯೂ ಮಾಡಿಕೊಂಡು ಫೋರ್ಟೀನ್ ಪ್ಲೇಸಸ್ಸು ಮುಗಿಸ್ತಾರೆ. ಅದನ್ನು ಮಾಡೋಕ್ಕೋಸ್ಕರ ನಾನು ಚರ್ಚ್ಗೆ ಹೋಗ್ಬೇಕಾಗಿತ್ತು. ಮರ್ತ್ಬಿಟ್ಟು ಕೆಲಸ ಮಾಡಿಕೊಂಡು ಇದ್ದರೆ ನಮಗೆ ಗೊತ್ತಾಗೋದೇ ಇಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡಿದ್ರೆ ಇದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಆಯ್ತಲ್ವ, ಸ್ಟೌವನ್ನ ಕ್ಲೀನಾಗಿ ಒರೆಸ್ಕೋಬೋದು. ಹಿಟ್ಟೆಲ್ಲ ಆಗಿರೋದ್ರಿಂದ ಒಂದೆರಡು ಕೆಲಸ ಇಡ್ಸ್ಬಿಡ್ತು. ಮರ್ತ್ಬಿಟ್ಟು ಎಲ್ಲ ಕೆಲಸನೂ ಮಾಡ್ತಾ ರಂಗೋಲಿ ಹಾಕ್ಕೊಂಡು ನಾನು ಕೂತ್ಕೊಂಡು ಟಿಫನ್ ಮಾಡ್ತಾ ಟಿ ವಿ ನೋಡ್ತಾ ಕೂತಿದ್ದೆ ನ್ಯೂಸ್ನ. ನೋಡಿದ್ರೆ ಒಂಬತ್ತು ಮುಕ್ಕಾಲು ಆಗ್ತಾಯಿದೆ, ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದೆರಡು ಪ್ಲೇಸ್ ಆಗಿಬಿಟ್ರೆ ನನಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಯಾಕಂದರೆ ಹೋದರೆ ಸಾಕು ಲೇಟಾಗಿ ಎಲ್ಲರೂ ಪ್ರೇಯರ್ ಮಾಡೋದು ಬಿಟ್ಬಿಟ್ಟು ಒಂದು ಒಂದು ಅರ್ಧ ಜನ ತಿರುಗಿ ತಿರುಗಿ ನೋಡ್ತಾ ಇರ್ತಾರೆ ಯಾರು ಲೇಟಾಗಿ ಬಂದರು ಅಂತ. ಪ್ರೇಯರ್ನು ಮಾಡ್ತಾ ಇರ್ತಾರೆ, ಆದರೂ ಕೂಡ ಯಾರು ಬರ್ತಾರೆ ಯಾರು ಹೋಯ್ತಾರೆ ಅಂತ ನೋಡ್ತಾ ಇರ್ತಾರಲ್ವ. ಅಯ್ಯೋ ಫಸ್ಟೇ ಹೋಗಿ ಕೂತ್ಕೊಳ್ಳೋದೇ ಬೆಟ್ರು ಅಂತ ನಾನು ಬೇಗ ಹೋಗಿ ಕೂತ್ಬಿಡ್ತಾ ಇದ್ದೆ. ಇವತ್ತು ಎರಡು ವಾರ ಆಗಿದೆ, ಇದು ಮೂರನೇ ವಾರ ಹೋಗ್ಬೇಕಾಗಿತ್ತು ನನಗೆ. ಬೇಗ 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 ಮಾಡ್ಕೊಳ್ಳೋದ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ತಂಗಿ ಬೇರೆ ಫೋನ್ ಮಾಡ್ತಾಯಿದ್ಲು, ಆಯಿತಾ ಕೆಲಸ ಎಲ್ಲ ಅಂತ. ಅವ್ರ ಮನೇಲಂದರೆ ಅವ್ರ ದೊಡ್ಡ ಮಗಳು ಅವಳೆ, ಅವಳು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾಳೆ, ಮನೆ ಪಾತ್ರೆ ಕ್ಲೀನ್ ಮಾಡೋದು, ಹಾಗೆಯೇ ಟಿಫನು ನಾಷ್ಟ ಎಲ್ಲ ನಮ್ಮ ತಂಗಿ ಮಾಡ್ಕೋತಾಳೆ. ಇದರಿಂದ ಅವಳಿಗೆ ಸ್ವಲ್ಪ ಬೇಗ ಮುಗಿಯುತ್ತೆ. ನಂದು ನಾನೇ ಎಲ್ಲ ಕೆಲಸನೂ ಮಾಡಬೇಕು. ಮಕ್ಕಳಿದ್ರೆ ಈ ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಅವ್ರು ಮಾಡ್ಕೋತಾರೆ, ಕಸ ಬೇಕಾದರೆ ಗುಡ್ಸ್ಕೋಬೋದು. ಆದರೆ ಈಗ ಇಲ್ವಲ್ಲ, ಸ್ಕೂಲ್ಗೆ ಹೋಗಿರೋದ್ರಿಂದ ನಾನೇ ಮಾಡಬೇಕಾಗಿತ್ತು. ಮರ್ತ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಎಲ್ಲ ಮಾಡಿಬಿಟ್ಟು ಬೇಗ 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 ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋದೆ ಚರ್ಚ್ಗೆ. ಸದ್ಯಕ್ಕೆ ಹುರುಳಿಕಾಳು ಸಾರು ಮಾಡಿಟ್ಟಿರೋದ್ರಿಂದ ಸದ್ಯ ಅದನ್ನಾದರೂ ಬೇಗ ಮಾಡಿಟ್ಬಿಟ್ಟಿದ್ದೆ. ಯಾಕಂದರೆ ಹೋಗಿ ಬರೋದೇ ಒಂದು ಹನ್ನೊಂದು ಗಂಟೆ ಆಗುತ್ತೆ. ಹನ್ನೊಂದು ಗಂಟೆಗೆ ಬಿಟ್ಟರೆ ನಡ್ಕೊಂಡು ಬರೋ ತನಕ ಮನೆಗೆ ಒಂದು ಅರ್ಧ ಗಂಟೆ ಆಗುತ್ತೆ. ನಾನೇನು ಮಾಡ್ತೀನಿ, ನನ್ನ ತಂಗಿ ಮನೆ ಫಸ್ಟು ಸಿಗೋದ್ರಿಂದ ಅಲ್ಲೋಗಿ ಕೂತ್ಬಿಟ್ಟಿರ್ತೀನಿ. ಒಂದೊಂದು ಸರಿ ಸಾರು ಇದೆಯಲ್ವಾ ಮಾಡಿಟ್ಬಿಟ್ಟಿರೋದ್ರಿಂದ ರೈಸ್ ಮಾತ್ರ ಮಾಡ್ಕೋಬೇಕು, ನಾನೊಬ್ಬಳೇ ತಾನೇ ಅಂತ ಕೂತ್ಕೊಂಡು ಮಾತಾಡಿಕೊಂಡು ಲೇಟಾಗಿ ಬರ್ತೀನಿ. ಅಡುಗೆ ಏನಾದರೂ ಮಾಡಿಲ್ಲ ಅಂದರೆ ಸಾಂಬಾರು ಬೇಗ ಬಂದ್ಬಿಡ್ಬೇಕು. ಸೆಕೆ ಅಂದರೆ ಸೆಕೆ, ಒಂದು ಹತ್ತು ಗಂಟೆ ಆಗ್ಬಿಟ್ರೆ ಕೆಲಸ ಮಾಡೋಕ್ಕೂ ಕಷ್ಟ ಆಗುತ್ತೆ, ಅಷ್ಟೊಂದು ಸೆಕೆ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಈಗ ನೋಡಿ ಹೂವು ಅರೇಂಜ್ಮೆಂಟ್ ಯಾವ ಯಾವ ರೀತಿ ಮಾಡಿದ್ದೀನಿ ಅಂತ. ಅದಾದಮೇಲೆ ಮನೆಗೆ ರಂಗೋಲಿ ಈ ಥರ ಬಿಡಿಸಿದ್ದೀನಿ. ಈ ಕೆಲಸ ಎಲ್ಲ ಮುಗಿಸ್ದ ಮೇಲೆ ನಾನು ಚರ್ಚ್ಗೆ ಹೋಗಿದ್ದು. ಈ ಟೆನ್ಷನಲ್ಲಿ ಏನಾಗ್ಬಿಡ್ತು, ತಲೆನೋವೇ ಸ್ಟಾರ್ಟ್ ಆಗ್ಬಿಡ್ತು ನನಗೆ. ಇದಾದಮೇಲೆ ಮನೆಗೆ ಬರಬೇಕಾದ್ರೆ ತಲೆನೋವು ಮಾತ್ರೆ ಮೆಡಿಕಲ್ ಶಾಪ್ಗೆ ಹೋಗಿ ತಗೊಂಡೆ. ಈ ಕೊಂಕಣಿ ಭಾಷೆ ನನಗೆ ಅರ್ಥ ಆಗೋದಿಲ್ಲ, ಆದರೂ ಕೂಡ ಒಂದೊಂದು ಪ್ಲೇಸಲ್ಲಿ ಏನು ಪ್ರೇಯರ್ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿರುತ್ತಲ್ವ, ಅದರಿಂದ ಅವರು ಎದ್ದು ನಿಂತ್ಕೊಂಡಾಗ ಎದ್ದು ನಿಂತ್ಕೊಳ್ಳೋದು, ಆಮೇಲೆ ಕೂತ್ಕೊಂಡ್ರೆ ಕೂತ್ಕೊಳ್ಳೋದು, ಮಂಡಿಗಾಲು ಊರಿ ಪ್ರೇಯರ್ ಮಾಡಿದ್ರೆ ನಾವು ಕೂಡ ನಮ್ಮ ಭಾಷೆಯಲ್ಲಿ, ಕನ್ನಡದಲ್ಲಿ ನಾನು ಕಲ್ತಿರೋದ್ರಿಂದ ಕನ್ನಡದಲ್ಲಿ ಮಾಡೋದು, ಅವರು ಕೊಂಕಣಿ ಭಾಷೆಯಲ್ಲಿ ಮಾಡ್ತಾ ಇರ್ತಾರೆ. ಈ ರೀತಿ ಮಾಡಿಕೊಂಡೇ ನಾವು ಹೋಗೋದು. ಇದೆಲ್ಲ ಆದಮೇಲೆ ಒಬ್ಬರು ತಲೆ ಸುತ್ತೇ ಬಿದ್ದುಬಿಟ್ರು. ಯಾಕಂದರೆ ಒಬ್ರೊಬ್ರು ಉಪವಾಸ ಇರ್ತಾರೆ ಇವತ್ತಿನ ದಿನ. ಉಪವಾಸ ಮಾಡಿರೋದ್ರಿಂದ ಕೂತ್ಕೊಂಡೇ ಇದ್ದರು, ಸಡನ್ನಾಗಿ ಕೆಳಗಡೆ ಬಿದ್ದುಬಿಟ್ರು. ನಾನು ಯಾವಾಗಲೂ ನೀರಿನ ಬಾಟ್ಲು ಎತ್ಕೊಂಡು ಹೋಗೋಳು. ಹೋಗಾಗ ಅರ್ಜೆಂಟಲ್ಲಿ ನನಗೆ ಹೋಗಿ ಅಲ್ಲಿ ಸೇರಿದ್ರೆ ಸಾಕು ಅನ್ನಿಸ್ತಿತ್ತಲ್ವ, ಬೇಗ ಬೇಗ ಓಡೋಯ್ತಾ ಇದ್ದೆ. ಓಡೋಗಿ ಓಡೋಗಿ ನನ್ನ ತಂಗಿ ಮನೆ ಹತ್ರ ರೀಚ್ ಆಗಿದ್ದು ನಾನು. ಯಾರು ನೋಡಲಿಲ್ವ ರೋಡಲ್ಲಿ ಓಡ್ತಾ ಇದ್ದೆ. ಆಮೇಲೆ ಯಾರಾದರೂ ನೋಡಿದ್ರೆ ರೋಡಲ್ಲಿ ನಡ್ಕೊಂಡು ಹೋಗೋದು. ಈ ಥರ ಮಾಡಿ ಬೇಗ ಹೋಗಿದ್ದಕ್ಕೆ ಒಂದು ಪ್ಲೇಸ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಎರಡನೇ ಪ್ಲೇಸ್ ಏನೋ ಸಿಕ್ತು. ಇನ್ನೊಂದು ವಾರ ಬೇಗ ಹೋಗಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಇದು ನೈಟು ನಮ್ಮ ಯಜಮಾನರು ನನ್ನ ಮಗಳಿಗೆ ಸೈಕಲ್ ಕಲಿಸ್ತಾ ಇರೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.